ಜೀವನ ಬಹಳ ಶಾಂತವಾಗಿರುತ್ತಿತ್ತು. ಆದರೆ ಒಂದು ಸಮಸ್ಯೆ ಮಾತ್ರ ಹಳ್ಳಿಯ ಜನರನ್ನು ಭಯಪಡಿಸುತ್ತಿತ್ತು—ಅದು "ಒಂಟಿ ಕಾಲಿನ ದೆವ್ವ". ಈ ದೆವ್ವವು ಹಳ್ಳಿಯ ಹೊರವಲಯದ ಹಾದಿಯಲ್ಲಿ ರಾತ್ರಿ ವೇಳೆ ಕಾಣಿಸುತ್ತಿತ್ತಂತೆ. ಜನ ಹೇಳುವ ಪ್ರಕಾರ, ಕಳೆದ ಅನೇಕ ವರ್ಷಗಳಿಂದ ಅದು ಅದೇ ಹಾದಿಯಲ್ಲಿ ಓಡಾಡುತ್ತಿತ್ತು. ಅದಕ್ಕೆ ಕೇವಲ ಒಂದು ಕಾಲು ಮಾತ್ರ ಇತ್ತು, ಆದರೆ ಅದು ಅತ್ಯಂತ ವೇಗವಾಗಿ ಓಡಬಲ್ಲದು. ರಾತ್ರಿಯ ಹೊತ್ತಿನಲ್ಲಿ ಯಾರೇ ಆ ಹಾದಿ ದಾಟಲು ಹೋಗಿದ್ದರೂ, ಒಂಟಿ ಕಾಲಿನ ದೆವ್ವ ಅವರ ಹಿಂದೆ ಓಡುತ್ತಿತ್ತು. ದೆವ್ವದ ಹೆಜ್ಜೆಗಳ ಶಬ್ದ ಮಾತ್ರ ಕೇಳಿಸುತ್ತಿತ್ತು, ಆದರೆ ನೋಡಲು ಮಾತ್ರ ತುಂಬಾ ವಿಕಾರವಾಗಿತ್ತು. ಒಂದು ದಿನ, ರಾಮು ಎಂಬ ಹಳ್ಳಿಯ ಯುವಕ ತನ್ನ ಸ್ನೇಹಿತರ ಜತೆ ಆ ದಾರಿಯಲ್ಲಿ ಹೋಗಲು ತೀರ್ಮಾನಿಸಿದ. ಎಲ್ಲರೂ ಭಯದಿಂದ ಆಲೋಚಿಸಿದರು. ಆದರೆ ರಾಮು ಧೈರ್ಯವಂತನಾಗಿದ್ದ. ರಾತ್ರಿ ಹತ್ತಿರವಾದಾಗ, ಸ್ನೇಹಿತರು ಹೆದರಿಕೆ ಮೂಡಿ ತಕ್ಷಣ ಹಿಂದಕ್ಕೆ ಹೋದರು. ರಾಮು ಮಾತ್ರ ಮುಂದೆ ನಡೆದ. ಆಗೀಗ ಆ ಶಬ್ದಗಳು ಕೇಳಿ ಬಂದವು: ಟಪ್... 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 ರಾಮು ತಿರುಗಿ ನೋಡಿದಾಗ, ಒಂಟಿ ಕಾಲಿನ ದೆವ್ವವು ವೇಗವಾಗಿ ಓಡುತ್ತಾ ಅವನ ಕಡೆ ಬರುತ್ತಿತ್ತು. ಆದರೆ, ರಾಮು ಹೆದರುವ ಬದಲು, ಶಾಂತವಾಗಿ ಅರೆ ಎಳೆದು, ಹತ್ತಿರ ಬಂದಾಗ, ಅದಕ್ಕೆ ಮಾಂತ್ರಿಕ ಕಪ್ಪು ಕೊಳಲು ಊದಿದ. ಕೀರಲು ಧ್ವನಿಯಿಂದ ದೆವ್ವ ಕೂಗುತ್ತಾ ಮಾಯವಾಯಿತು. ಅದಾದ ನಂತರ ಆ ಹಾದಿಯಲ್ಲಿ ದೆವ್ವದ ಆಳ್ವಿಕೆ ಮತ್ತಷ್ಟು ಕಾಣಿಸಲಿಲ್ಲ. ರಾಮು ಹಳ್ಳಿ ಜನರಲ್ಲೇ ಹೀರೋ ಆಗಿ ಹೋದ. ಆ ದಿನದಿಂದ ಹಳ್ಳಿಯವರು ಧೈರ್ಯವಂತಿಕೆಯ ಮಹತ್ವವನ್ನು ತಿಳಿದುಕೊಂಡರು.